ಹಲೋ, ನಮಸ್ಕಾರ. TRIO'S KITCHEN & VLOGSಗೆ ಸ್ವಾಗತ. ನಾನಿವತ್ತು ಮಳಿ ಸುಕ್ಕ ಮಾಡ್ತಿದ್ದೇನೆ. ಹೇಗೆ ಮಾಡೋದಂತೇಳಿ ಹೇಳಿ ನೋಡ್ಕೊಂಡು ಬರುವ. ದೊಡ್ಡ ಸ್ಪೂನಷ್ಟು ಕರಿಮೆಣಸು, ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ದೊಡ್ಡ ಸ್ಪೂನಷ್ಟು ಜೀರಿಗೆ, ಮತ್ತು 3 ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಕಾಲು ಟೀ ಸ್ಪೂನಷ್ಟು ಸಾಸಿವೆ. ಇದು ಒಂದು ಮುಷ್ಟಿಯಷ್ಟು, ಒಂದು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿ. ನಾನು ಕೊಚ್ಚಿಗೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಹುರಿದುಕೊಳ್ಬೇಕು. ಇದೆರಡು ಹುರಿಯೋದು ಬೇಡ, ಇದೆಲ್ಲ ಹುರಿದಿಟ್ಟಿದ್ದೇನೆ ನಾನು. ಇದು 3 ಐಟಮ್ ಹುರಿದಿಟ್ಟಿದ್ದೇನೆ ನಾನು. ಜೀರಿಗೆ ಮತ್ತು ಕೊತ್ತಂಬರಿ ಹುರಿಯೋದು ಬೇಡ, ಹಾಗೆ ಹಾಕುವ. ಇವಾಗ ಅಕ್ಕಿಯನ್ನು ಹುರ್ಕೊಂಡು ಬರುವ. ಇವಾಗ ಇದು ಚಟಪಟ ಅಂತೇಳಿ ಹೇಳಿ ಆಗಬೇಕು, ಅಷ್ಟು ಹುರಿಬೇಕು. ಇವಾಗ ಆಗ್ತಾ ಬಂತು, ಸಾಕು ಇಷ್ಟು, ಕಪ್ಪಗಾಗಬಾರ್ದು, ಸಾಕು. ಇದು ಇಳಿಸುವ. ಈಗ ನೋಡಿ, ಈ ಥರ ಆಗಬೇಕು. ಇವಾಗ ನಾನು ಒಂದು 10 ಮೆಣಸು ತಗೊಂಡಿದ್ದೇನೆ, ಅದನ್ನು ಡ್ರೈ ರೋಸ್ಟ್ ಫ್ರೈ ಮಾಡುವ ಈ ಥರ. ಇವಾಗ ಸಾಕು ಇಷ್ಟು. ಇದನ್ನೆಲ್ಲ ಪುಡಿ ಮಾಡ್ಕೊಂಡು ಬರುವ. ಇವಾಗ ಪುಡಿ ಮಾಡ್ಕೊಂಡು ಬರುವ. ಇವಾಗ ಆಗಿದೆ. ತುಂಬ ನೈಸ್ ಪುಡಿ ಆಗೋದು ಬೇಡ, ಇಷ್ಟು ಸಾಕು. ಮೊದಲಿಗೆ ಒಂದು ಬಾಣಲೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳುವ. ಬೆಳ್ಳುಳ್ಳಿ, ಕರಿಬೇವು ಹಾಕ್ತಿದ್ದೇನೆ ನಾನಿಲ್ಲಿ. ಇವಾಗ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕಟ್ ಮಾಡಿ ಹಾಕೊಳ್ತಿದ್ದೇನೆ. ಇದು ಫ್ರೈ ಮಾಡುವ. ಇವಾಗ ನಾನು ಮಳಿ ಚೆಂದ ಮಾಡಿ ತೊಳೆದು ತಗೊಂಡು ಬಂದಿದ್ದೇನೆ, ಕಟ್ ಮಾಡಿ ಚೆಂದ ಮಾಡಿ ತೊಳೆದು ತಗೊಂಡು ಬಂದಿದ್ದೇನೆ, ಅದನ್ನು ಹಾಕುವ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳುವ ಎಲ್ಲ. ಇವಾಗ ಉಪ್ಪು ಆ್ಯಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ 1 ಸ್ಪೂನಷ್ಟು ಉಪ್ಪು ಹಾಕೊಳ್ತಿದ್ದೇನೆ. ಇವಾಗ ಸ್ವಲ್ಪನೇ ಸ್ವಲ್ಪ ಹುಳಿ ನೀರು ಹಾಕ್ತಿದ್ದೇನೆ ನೋಡಿ, ಸ್ವಲ್ಪ ಸಾಕು.
ಇವಾಗ ಬೇಯಲಿ. ಮುಚ್ಚಳ ಮುಚ್ತಾ ಇದ್ದೇನೆ. ಒಂದು 5 ನಿಮಿಷ ಬೇಯಲಿ. ಇವಾಗ ಸಾಕು, ಬೆಂದಿದೆ. ಈಗ ನಾವು ಪೌಡ್ರ್ ಮಾಡ್ಕೊಂಡು ಇಟ್ಟಿದ್ದೇವಲ್ವ, ಹುಡಿನ ಹಾಕುವ. ಒಂದು ಕಾಲು ಲೋಟದಷ್ಟು ನೀರು ಹಾಕೊಳ್ಳುವ. ಮಿಕ್ಸ್ ಆಗಲಿ ಸ್ವಲ್ಪ. ಇವಾಗ ನಾನು ಕಾಯಿ ತುರಿ ಹಾಕ್ತಿದ್ದೇನೆ. ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ಇವಾಗ ಆಗಿದೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳುವ. ಮಳಿ ಸುಕ್ಕ ರೆಡಿಯಾಗಿದೆ. ಈಗ ಸರ್ವ್ ಮಾಡುವ. ಸೂಪರ್ ಆಗಿದೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ಗಂಜಿ ಜೊತೆನೂ ಊಟ ಮಾಡಲಿಕ್ಕೆ ಮತ್ತು ಅನ್ನ ಟೊಮೆಟೊ ಸಾರು ಇದ್ದರೆ ಸೈಡ್ ಡಿಶ್ಶಿಗೆ ಇದನ್ನು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ.